ಹಾಯ್, ಹಲೋ, ನಮ್ಮೂರು ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ ಅಂತ ಹೇಳ್ತಾ, ನೀವಿನ್ನು ನಮ್ಮೂರು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ. ಸುಗಮ 5, ಸುಗಮ 5, CBSE-CLASS10th ನಮ್ಮೂರು ಯೂಟ್ಯೂಬ್ ಚಾನಲ್ ವತಿಯಿಂದ ಉಚಿತ ಆನ್ಲೈನ್ ತರಗತಿ, ಸಬ್ಜೆಕ್ಟ್ ಕನ್ನಡ, Date 3/8/2024, 3/8/2024ರ. ವಿಷಯ ಕನ್ನಡ ವ್ಯಾಕರಣಗಳ ಚರ್ಚೆ. ಅಮೃತೇಶ್ವರಿ ಎಂ ಕಟ್ಟೆಮನೆ, ಸಂಪನ್ಮೂಲ ವ್ಯಕ್ತಿಗಳು. ಟಾಪಿಕ್ ತತ್ಸಮ ತದ್ಭವಗಳು ವಿಷಯ ಬಗ್ಗೆ ಡಿಸ್ಕಸ್ ಇರುತ್ತದೆ. ಶನಿವಾರ ಸಮಯ 6ರಿಂದ, Saturday timings 6 PM. Google ಮೀಟಲ್ಲಿ ನೀವು ಜಾಯಿನ್ ಆಗಿ. ಈ ಲಿಂಕನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಾಕಿರ್ತೀನಿ. ಡೇಟ್ ಮತ್ತೊಂದು ಸಲ ಹೇಳ್ತೀನಿ, 3/8/24. ಅಷ್ಟೇ ಅಲ್ಲ, ಕೇಂದ್ರೀಯ ಪಠ್ಯ ಕನ್ನಡ CBSE ವಿದ್ಯಾರ್ಥಿಗಳಿಗಾಗಿ ಪರೀಕ್ಷಾ ಸುಗಮ ಮೊಟ್ಟ ಮೊದಲ ಬಾರಿಗೆ CBSE class 10, okay, CBSE syllabus, Kannada notes plus ಮುಖ್ಯ ಪರೀಕ್ಷೆಯ ಮಾದರಿ ಪ್ರಶ್ನೆ ಪತ್ರಿಕೆಗಳು. Okay, syllabus, Kannada notes plus model question paper, Kannada question bank 2024-25ರ ಸಾಲಿಗೆ. ಹಾಗಿದ್ರೆ ಪುಸ್ತಕದ ಒಳನೋಟದಲ್ಲಿ ಗದ್ಯ, ಪದ್ಯ, ಪಠ್ಯಪೂರಕ ಪಾಠದ ನೋಟ್ಸ್, ಪದ್ಯದ ನೋಟ್ಸ್, CBSE ಸಿಲೆಬಸ್ಗೆ ಸಂಬಂಧಪಟ್ಟಂಥ ವ್ಯಾಕರಣಗಳು, ಪಠ್ಯಪೂರಕ ಪಾಠಗಳು, ಬಹು ಆಯ್ಕೆಯ ಪ್ರಶ್ನೆಗಳು, MCQs, ಪತ್ರಲೇಖನ, ಹುದ್ದೆಗೆ ಅರ್ಜಿ, ವರದಿ ರಚನೆ, ಗಾದೆ ಅರ್ಥ, ಪ್ರಬಂಧಗಳ ವಿವರಣೆ, ಸಂಭವನೀಯ ಮಾದರಿ ಪ್ರಶ್ನೆ ಪತ್ರಿಕೆಗಳು, ಉತ್ತರ ಸಹಿತ ವ್ಯಾಕರಣಾಂಶಗಳು, ಬಹು ಆಯ್ಕೆಯ ಪ್ರಶ್ನೆಗಳು. Okay, 100% passing package. ಪ್ರಶ್ನೆ ಕೋಟಿ ರಚನೆ ಅಮೃತೇಶ್ವರಿ ಎಂ ಕಟ್ಟಿಮನಿ, ಸಂಪನ್ಮೂಲ ವ್ಯಕ್ತಿಗಳು, ಶಾರದಾ ಪ್ರಕಾಶನ, ಬೆಂಗಳೂರು. ಮೊಬೈಲ್ ಸಂಖ್ಯೆ 9741616955. ಈ ನಂಬರ್ಗೆ ಸಂಪರ್ಕಿಸಿದರೆ ಪುಸ್ತಕ ನೇರವಾಗಿ ನಿಮ್ಮ ಕೈ ಸೇರುತ್ತದೆ. ಮೊಟ್ಟ ಮೊದಲ ಬಾರಿಗೆ ಪರೀಕ್ಷಾ ಸುಗಮದಲ್ಲಿ ಒಂದೇ ಪುಸ್ತಕದಲ್ಲಿ ಎಲ್ಲವೂ ಕೂಡ ಕವರ್ ಆಗಿದೆ. ಈ ಒಂದು ಪುಸ್ತಕವನ್ನು ನೀವು ಇಟ್ಟುಕೊಂಡ್ರೆ ನಿಮ್ಮ ಮಕ್ಕಳು 100ಕ್ಕೆ 100 ಅಂಕವನ್ನು ಗಳಿಸುತ್ತಾರೆ. ಅಷ್ಟೇ ಅಲ್ಲದೆ ಕನ್ನಡ ವ್ಯಾಕರಣ ಸಿಂಗಾರ, ಇದು CBSEಗೆ ಸಂಬಂಧಪಟ್ಟಿರುವಂತಹ ಒಂದು ಏಕೈಕ ಪುಸ್ತಕ ಆಗಿರುತ್ತದೆ. ಹೊಚ್ಚ ಹೊಸದಾಗಿರುವಂಥ ಪುಸ್ತಕ, ಭಾಷೆ ಬಹಳ ಸರಳವಾಗಿದೆ. ಮಕ್ಕಳೇ ಕುಳಿತುಕೊಂಡು ಓದುವಂಥ ಒಂದು ವ್ಯಾಕರಣ ಪುಸ್ತಕ ಇದಾಗಿರುತ್ತದೆ. ನಿಮಗೆ ಬೇರೆ ಎಲ್ಲಿ ಸಿಗೋದಿಲ್ಲ. ಇದು ಎಲ್ಲಿ ಸಿಗುತ್ತದೆ ಮಾರುಕಟ್ಟೆಯಲ್ಲಿ ಅಂತ ಹೇಳಿದ್ರೆ ಶಾರದಾ ಪ್ರಕಾಶನಲ್ಲಿ ಮಾತ್ರ ಈ ಪುಸ್ತಕ ದೊರೆಯಲಿಕ್ಕೆ ಸಾಧ್ಯ. ಇಲ್ಲಾಂದ್ರೆ ನಿಮಗೆ ಬೇರೆ ಕಡೆ ಎಲ್ಲ ಸಿಗೋದಿಲ್ಲ. ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಮೊಬೈಲ್ ಸಂಖ್ಯೆ 9741616955, Bengaluru 560094. ಈ ನಮ್ಮ ಇದಕ್ಕೆ ನೀವು ಕಳಿಸ್ಕೊಟ್ರೆ, ಈ ಅಡ್ರೆಸ್ಸಿಗೆ ಅಥವಾ ಈ ಮೊಬೈಲ್ ನಂಬರಿಗೆ ನೀವು ಕಳಿಸ್ಕೊಟ್ರೆ ನಿಮಗೆ ಪುಸ್ತಕ ನೇರವಾಗಿ ನಿಮ್ಮ ಕೈ ಸೇರುತ್ತದೆ. ಯಾಕಂದರೆ ಶಾರದಾ ಪ್ರಕಾಶನಲ್ಲಿ ಮಾತ್ರ ಇದು ಸಿಗುತ್ತದೆ, ಬೆಂಗಳೂರಿನಲ್ಲಿ ಮಾತ್ರ. ಓಕೆ, ಲೇಖಕರು ಸಾಹಿತಿ ಅಮೃತೇಶ್ವರಿ ಎಂ ಕಟ್ಟಿಮನಿ. ಅಷ್ಟೇ ಅಲ್ಲದೆ ಮಕ್ಕಳೇ, ಇದು ನಿಮಗೆ ಗೊತ್ತಿದೆ, ಕಳೆದ ವರ್ಷ 100ಕ್ಕೆ 100 ವಿದ್ಯಾರ್ಥಿಗಳಿಗೆ ಅಂಕವನ್ನು ತಂದುಕೊಟ್ಟಿದೆ. 100ಕ್ಕೆ 100 ತಂದುಕೊಟ್ಟಿರುವಂತಹ ಒಂದು ಏಕೈಕ ವ್ಯಾಕರಣ ಪುಸ್ತಕ ಇದಾಗಿರುತ್ತದೆ. ಓಕೆ, ಬಹಳ ಸರಳವಾಗಿದೆ ಸಾಹಿತ್ಯ, ಬಹಳ ಸರಳವಾಗಿದೆ. ಯಾಕಂದ್ರೆ ನೀವೆಲ್ಲ ನೋಡ್ತೀರಾ, ನಾವು ಪುಸ್ತಕದಲ್ಲಿ ಪಠ್ಯ ಪುಸ್ತಕ ನೋಡ್ತಾ ಇದೀವಿ, ಸಾಹಿತ್ಯ ಎಷ್ಟು ಡಿಫಿಕಲ್ಟ್ ಆಗಿರ್ತದೆ ಅಂದ್ರೆ ಕೆಲವೊಂದ್ಸಲ ಮಕ್ಕಳ ಮಟ್ಟಕ್ಕೆ ಇರುವುದಿಲ್ಲ. ಆದ್ರೆ ಈ ಪುಸ್ತಕ ಮಕ್ಕಳ ಮಟ್ಟಕ್ಕಿದೆ. ಯಾಕಂದ್ರೆ ಸ್ವಂತವಾಗಿ ನಾನೇ ಸಿದ್ಧಪಡಿಸಿರುವಂತಹ ಪುಸ್ತಕ ಇದು. ಹಾಗಾಗಿ ಪ್ರಾಕ್ಟಿಕಲ್ ಆಗಿ ಪ್ರತಿನಿತ್ಯ ನಾನೇನು ತರಗತಿಯಲ್ಲಿ ನಾನು ಮಾಡ್ತಾ ಇರ್ತೀನೋ ಆ ಸಾಹಿತ್ಯ ಎಷ್ಟು ಡಿಫಿಕಲ್ಟ್ ಇರುತ್ತದೆ, ಮಕ್ಕಳು ಎಷ್ಟು ಒದ್ದಾಡ್ತಾ ಇರ್ತಾರೆ ತರಗತಿಯಲ್ಲಿ, ಅದನ್ನು ಆಧಾರವಾಗಿಟ್ಟುಕೊಂಡು ಈ ಒಂದು ಕನ್ನಡ ವ್ಯಾಕರಣ ಸಿಂಗಾರ ಪುಸ್ತಕವನ್ನು ನಾನು ರಚಿಸಿದ್ದೇನೆ. ನೀವೇ ಕುಳಿತುಕೊಂಡು ಓದಬಹುದು ಮಕ್ಕಳೇ. ಅಂತಹ ಒಂದು ಪುಸ್ತಕ ಮತ್ತೆಲ್ಲಿ ನಿಮಗೆ ಸಿಗುವುದಿಲ್ಲ. ಇದು ಶಾರದಾ ಪ್ರಕಾಶನದಲ್ಲಿ ಮಾತ್ರ ಸಿಗುತ್ತದೆ. ಕನ್ನಡ ವ್ಯಾಕರಣ ಸಿಂಗಾರದಲ್ಲಿ ಮಾತ್ರ ನೀವು ಈ ಒಂದು ಸರಳವಾದ ಸಾಹಿತ್ಯವನ್ನು ನೋಡಲಿಕ್ಕೆ ಸಾಧ್ಯ ಅಂತ ಹೇಳ್ತಾ, ಹಾಗಿದ್ರೆ ನೆಕ್ಸ್ಟ್ ತರಗತಿಯನ್ನು ಸೇರಿಕೊಳ್ಳಲು ಕೆಳಗಿನ ಯೂಟ್ಯೂಬ್ ಲಿಂಕ್ ಅನ್ನು ಒತ್ತಿರಿ. ಅಂದ್ರೆ ನೀವು ಈ ಲಿಂಕ್ ಅನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಾಕಿರ್ತೀನಿ. ನೀವು ಆನ್ಲೈನ್ ತರಗತಿಗೆ ಸೇರ್ಲಿಕ್ಕೆ ಅಲ್ಲಿ ನೀವು ಜಾಯಿನ್ ಆಗ್ಬೋದು ಅಂತ ಹೇಳ್ತಾ ವಂದನೆಗಳು ಎಲ್ಲರಿಗೂ, ಮತ್ತೊಮ್ಮೆ ನಮಸ್ಕಾರಗಳು. ನಮ್ಮ ಯೂಟ್ಯೂಬ್ ಫ್ರೀ ಆನ್ಲೈನ್ ಕ್ಲಾಸಸ್ ಕೊಡ್ತಾ ಇದೆ. ಅದು ನಮ್ಮೂರು ಯೂಟ್ಯೂಬ್ ಚಾನಲಲ್ಲಿ ಮಾತ್ರ ಇದನ್ನು ಮಾಡಲಿಕ್ಕೆ ಸಾಧ್ಯ ಹೊರತು ಬೇರೆ ಎಲ್ಲಿ ನಿಮಗೆ ಇದು ಸಿಗುವುದಿಲ್ಲ ಅಂತ ಹೇಳ್ತಾ ಮತ್ತೊಮ್ಮೆ ಧನ್ಯವಾದಗಳು. Thank you, bye bye.